ನಮಸ್ಕಾರ ರೈತ ಬಾಂಧವರೇ, ಇವತ್ತು ಒಂದು ವಿಶೇಷ ಒಂದು ವಿಚಾರವನ್ನು ತೊಗೊಂಡು ಬಂದೀನಿ ನಿಮ್ಮ ಹತ್ರ. ಏನಪ್ಪ ಅಂತಂದ್ರೆ, ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಕ್ವಾಡ್ವಿ ಕಬ್ಬಿನ್ಯಾಗ ಏನು ಒಂದು ಡೊನ್ನೆ ಹುಳ ಬರ್ತೈತಿ. ಅದಕ್ಕೆ ನಾವು ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಒಂದು ಏನಪ್ಪ ಅಂತಂದ್ರೆ ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಒಳಗೆ ಏನಿದೆ ಒಂದು ಔಷಧ ಅಂಗಡಿಗಳು ಅಂತ ಏನು ಬರ್ತಾವಲ್ಲ, ಎಲ್ಲರೂ ಆಲ್ಮೋಸ್ಟ್ ಹರಸಾಹಸ ಮಾಡತ್ತಾರ. ಏನಪ್ಪ, ಕ್ವಾಡ್ವಿ ಕಬ್ಬಿನ್ಯಾಗ ಎಂಥ ಔಷಧ ಕೊಟ್ಟರು ಹೇಳ್ಬೇಕಂದ್ರೆ ಡೊನ್ನೆ ಹುಳ ಸಾಯವಲ್ಲು. ಏನು ಮಾಡ್ಬೇಕು ಅನ್ನೋದು ಹೇಳ್ಬೇಕಂದ್ರೆ ಎಲ್ಲರಿಗೆ ಭಾಳ ಅಂತ ದೊಡ್ಡ ವಿಚಾರ ಹಿಡ್ಬರ್ತೈತಿ. ಯಾಕಪ್ಪ ಅಂತಂದ್ರೆ ಎಷ್ಟೋ ಔಷಧಿಗಳು ಕೊಟ್ರು ಯಾವುದೂ ವರ್ಕನ್ನ ಮಾಡುವತ್ತ, ಯಾಕಂದ್ರೆ ಸಾಯವಲ್ಲು ಅವ. ಮತ್ತು ಹಿಂಗಾಗಿ ಹೇಳ್ಬೇಕಂದ್ರೆ ಶೇಕಡ ಒಂದು 70ರಿಂದ 80%ದಷ್ಟು ಹೇಳ್ಬೇಕಂದ್ರೆ ಒಂದು ಇಳುವರಿ ಮೇಲೆ ಹೇಳ್ಬೇಕಂದ್ರೆ ಹೊಡೆತ ಬೀಳತೈತಿ. ಹಿಂಗಾಗಿ ರೈತರು ಎಷ್ಟೋ ಜನ ಹೇಳ್ಬೇಕಂದ್ರೆ ಇಲ್ಲಿ ಬಿಡಪ್ಪ ಡೊನ್ನೆ ಹುಳ ಹತ್ತೈತಿ ಅಂತಂದು ಹೇಳ್ಬೇಕಾದ್ರೆ ಕಬ್ಬನ ತೆಗಿಯುವಂಥ ಪರಿಸ್ಥಿತಿಗಳು ಬಂದಾವ. ಸೊ ಅಂಥದ್ರಾಗ ಅಗದಿ ಪರ್ಫೆಕ್ಟ್ ಸೊಲ್ಯೂಷನ್ ಏನಪ್ಪ ಅಂತಂದ್ರೆ ನಮಗೂ ಎಲ್ಲ ಗೊತ್ತೈತಿ, ಬಟ್ ಹೇಳ್ಬೇಕಂದ್ರೆ ಅದ್ರ ಮ್ಯಾಲೆ ನಮಗೊಂದು ನಂಬಿಕೆ ಬಂದು ನಂಬಿಕೆ ಇಲ್ಲ ಆಗೈತಿ. ಏನಪ್ಪ ಅಂತಂದ್ರೆ ಇದು ಬರ್ತೈತಿ, ಏನಪ್ಪ ಅಂತಂದ್ರೆ ಮೆಟ್ರೈಸಿಮ್ ಅಂತಂದು ಹೇಳ್ಬೇಕಂದ್ರೆ ಒಂದು ಫಂಗೈ ಬರ್ತೈತಿ. ಸೊ ಆ ಫಂಗೈ ಯಾವಾಗ ಬಿಡ್ಬೇಕಪ್ಪ ಅಂತಂದ್ರೆ ಆಲ್ಮೋಸ್ಟ್ ನಾವು ಜನವರಿ ಹಿಡ್ಕೊಂಡು ಆಲ್ಮೋಸ್ಟ್ ಅದು ರೂಢಿ ಪದ್ಧತಿ ವೈಜ್ಞಾನಿಕವಾಗಿ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಅದೊಂದು ಏಪ್ರಿಲ್ ಮೇದಾಗ ಬಿಡ್ಬೇಕಂತ ವಿಚಾರ ಹೇಳ್ತಾರೆ. ಬಟ್ ಏನಪ್ಪ ಅಂತಂದ್ರೆ ನಾವು ಯಾಕೆ ಬಿಫೋರ್ ಬಿಡಬೇಕು, ಕಬ್ಬು ಕಡ್ದು ಕೂಡಲೇ ಹೇಳ್ಬೇಕಂದ್ರೆ ಕೊಲಿ ಮೇಲೆ ಬಿಫೋರ್ನ ಯಾಕೆ ಬಿಡಬೇಕು ಅಂತಂದ್ರೆ ಅವು ಪಂಗಾಯಿಗಳು ಹೇಳ್ಬೇಕಂದ್ರೆ ಒಂದು ಪ್ರತಿ 20 ಸೆಕೆಂಡ್ಗೊಂದು ಹೇಳ್ಬೇಕಾದ್ರೆ ಅವು ಡೆವಲಪ್ಮೆಂಟ್ ಆಕೋತ ಹೋಗ್ತಿರ್ತಾವೆ. ಸೊ ಹಂಗಾಗಿ ಹೇಳ್ಬೇಕಂದ್ರೆ ಅವು ಭೂಮಿಯಾಗ ಎಲ್ಲ ಕಡೆನೂ ಸ್ಪ್ರೆಡ್ ಆಯಿತು ಅಂದ್ರೆ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಒಂದು ವೇಳೆ ಅದು ಒಂದು ಕೋಶಾವಸ್ಥೆ ಇತ್ತು ಅಂದ್ರೆ, ತತ್ತಿ ಅವಸ್ಥೆದಾಗಿತ್ತು ಅಂದ್ರೆ ಅವೆಲ್ಲನೂ ಹೇಳ್ಬೇಕಾದ್ರೆ ಅವು ಅಲ್ಲಿದಲ್ಲೇ ಹೇಳ್ಬೇಕಾದ್ರೆ ಅದ್ರ ಮ್ಯಾಲೆ ಒಂದು ಪಂಗ ಇದನ್ನಾಗಿ ಅದು ಬೂಸ್ಟ್ ಆಗಿ ಹೇಳ್ಬೇಕಾದ್ರೆ ಕೊಳತು ಹೋಗಿಬಿಡ್ತೈತಿ. ಸೊ ಅದು ಹೇಳ್ಬೇಕಂದ್ರೆ ಅದರಿಂದ ಹೇಳ್ಬೇಕಾದ್ರೆ ನಾವು ಅಗದಿ ಪರ್ಫೆಕ್ಟಾಗಿ ಕಂಟ್ರೋಲ್ ಮಾಡ್ಕೋಬೋದು. ಯಾಕಪ್ಪ ಇಷ್ಟು ಹಂಗೆ ನೀವು ಯಾವ ಕನ್ಫರ್ಮ್ ಮೇಲೆ ಹೇಳತ್ತೀರಿ ಅಂತಂದ್ರೆ ಆಲ್ರೆಡಿ ಹೇಳ್ಬೇಕಾದ್ರೆ ಕೆಲವೊಂದಿಷ್ಟು ರೈತರು ಹೇಳ್ಬೇಕಂದ್ರೆ ಅದನ್ನು ಯೂಸ್ ಮಾಡಿ ಅಗದಿ ಪರ್ಫೆಕ್ಟ್ ರಿಸಲ್ಟ್ ತೆಗೆದಾಗ, ಯಾಕಂದ್ರೆ ನಾವು ಇಲ್ಲಿ ತನಕನೂ ನಾವು ಕೆಮಿಕಲ್ ಕೊಟ್ಟು ನೋಡಿದಕ್ಕಾಗಿ ಹೇಳ್ಬೇಕಂದ್ರೆ ಎಲ್ಲೇ 100% ರಿಸಲ್ಟ್ ಸಿಕ್ಕಿಲ್ಲ. ಸೊ ಅದನ್ನು ಹೇಳ್ಬೇಕಾದ್ರೆ ಕೆಲವೊಂದಿಷ್ಟು ರೈತರು ಬಂದು ಸರ ಇದನ್ನು ನೀವು ಯೂಸ್ ಮಾಡಿಸ್ರಿ ಮತ್ತು ನಿಮ್ಮಲ್ಲಿ ಇತ್ತಂದ್ರೆ ನೀವು ಮಾರ್ರಿ ಅಂತಂದು ಹೇಳಕತ್ರು. ಸೊ ಹಾಗಾಗಿ ಹೇಳ್ಬೇಕಂದ್ರೆ ನಾವು ಈ ಒಂದು ವಿಡಿಯೋ ಮಾಡ್ಬೇಕಾದಂಥ ಒಂದು ವಿಚಾರ ಬಂದೈತಿ. ಸೊ ಹಂಗೆ ಹೇಳ್ಬೇಕಂದ್ರೆ ಅದನ್ನು ನೀವು ಮೆಟ್ರೈಸಿಮ್ ಅನ್ನುವಂಥ ಒಂದು ಫಂಗೈ ನೀವು ಹೇಳ್ಬೇಕಾದ್ರೆ ಎಲ್ಲರೂ ಯೂಸ್ ಮಾಡ್ಕೋರಿ. ಅದನ್ನ ಹೆಂಗೆ ಯೂಸ್ ಮಾಡ್ಕೊಳ್ಳಪ್ಪ ಅಂತಂದ್ರೆ ಏನೂ ಇಲ್ಲ, ಎಲ್ಲರೇ ಒಂದು ಲ್ಯಾಬ್ರೋಟ್ರಿಯಾಗ ಇಲ್ಲಾಂದ್ರೆ ಆನ್ಲೈನ್ದಾಗ ಎಲ್ಲ ಕಡೆನೂ ಸಿಗ್ತಿರ್ತಾವೆ, ಇಲ್ಲಾಂದ್ರೆ ನಿಮ್ಮ ಒಂದು ಶಾಪ್ ಒಳಗೂ ಅಂಗಡಿ ಒಳಗೂ ಸಿಗ್ತಿರ್ತಾವೆ. ಸೊ ಏನು ಮಾಡಬೇಕು ಅಂತಂದ್ರೆ ಒಂದು 5 ಲೀಟ್ರ್ ತೊಗೊಂಬರೋದು, 5 ಲೀಟ್ರ್ ತಂದು ಒಂದು 200 ಲೀಟ್ರ್ ನೀರಿನ್ಯಾಗ ಹಾಕಿ ಒಂದು 2ರಿಂದ ಒಂದು 4 ಕಿಲೋ ಬೆಲ್ಲ, ಆಮೇಲೆ ಒಂದು 2 ಕೆಜಿ ಕಡ್ಲೆ ಹಿಟ್ಟು ಹಾಕಿ ಅದನ್ನು ಒಂದು 4-5 ದಿವಸ ಕಳಿ ಇಟ್ಟು ಅದನ್ನು ತಿರುವಿ ಆಮೇಲೆ ಅದನ್ನು ನೀರಿನ ಮುಖಾಂತರ ನೀವು ಕೊಟ್ರಿ ಅಂದ್ರೆ ಮತ್ತೊಂದು ಸ್ವಲ್ಪ ಅದ್ರಾಗ ಕಾಯ್ಕೊಳ್ಳೋದು, ಕಾಯ್ಕೊಂಡು ಮತ್ತೊಂದು ಸಲ ಅದ್ರಾಗನ ಮತ್ತೊಂದು 4-5 ಕಿಲೋ ಬೆಲ್ಲ, ಒಂದು 2 ಕಿಲೋ ಅಕ್ಕಿ ಹಿಟ್ಟು ಹಾಕಿ ಮತ್ತು ಸ್ವಲ್ಪ ನೀರು ಹಾಕಿ ಮತ್ತೊಂದು ಸಲ ಇದು ಮಾಡಿದ್ರೆ ಕರೆಕ್ಟಾಗಿ ಅಂದ್ರೆ ಒಂದು 15 ದಿವಸ ಇಂಟರ್ವಲ್ದಾಗ ಒಂದು 2 ಸಲ ಇದನ್ನ ಈ ಥರ ಮಾಡಿದ್ರಿಪ್ಪ ಅಂದ್ರೆ ಏನಪ್ಪ ಅಂದ್ರೆ ಏನಾಗ್ತೈತಿ, ಅಗದಿ ಮುಂದೆ ನಿಮ್ಗೆ ಅಲ್ಲಿ ಡೊನ್ನೆ ಹುಳದ ಒಂದು ಯಾವುದೇ ರೀತಿ ಒಂದು ಡೊನ್ನೆ ಹುಳನ ಬರಂಗಿಲ್ಲ. ಇದು ಮಾತ್ರ ನಿಮಗೆ 100ಕ್ಕೆ 100% ಹೇಳ್ಬೇಕಾದ್ರೆ 100% ರಿಸಲ್ಟ್ ಬರ್ತೈತಿ. ಸೊ ಇದನ್ನು ದಯವಿಟ್ಟು ಹೇಳ್ಬೇಕಂದ್ರೆ ಎಲ್ಲರೂ ಟ್ರೈ ಮಾಡಿ ನೋಡಿರಿ. ಸುಮ್ಮನೆ ಕೆಮಿಕಲ್ ಬೆನ್ನು ಹತ್ತಿ ಹೇಳ್ಬೇಕಂದ್ರೆ 100% ರಿಸಲ್ಟ್ ಅಂತೂ ನಿಮ್ಗೆ ಬರೋಕೆ ಸಾಧ್ಯನೇ ಇಲ್ಲ. ಇನ್ನೂ ಒಂದು ಎಕ್ಸಾಲಿ ಕಬ್ಬಿನಾಗ ಹಚ್ಚಿದ ಕಬ್ಬಿನಾಗ ಹಿಂಗೆ ಬರ್ಬೋದು, ಬಟ್ ಹೇಳ್ಬೇಕಾದ್ರೆ ಕ್ವಾಡ್ವಿ ಕಬ್ಬಿನಾಗಂತೂ ಬರೋಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಪೂರ್ತಿ ಬೇರಿನ ತನಕನೂ ಹೇಳ್ಬೇಕಂದ್ರೆ ನೀರು ಹತ್ತಂಗಿಲ್ಲ. ಸೊ ಹಂಗಾಗಿ ಹೇಳ್ಬೇಕಂದ್ರೆ ಆ ನೀರಿನ ಮುಖಾಂತರ ನಾವು ಏನು ಕೊಡ್ತೀವಲ್ಲ, ಇಲ್ಲ ಡ್ರೆಂಚಿಂಗ್ ಮಾಡ್ತೀವಿ, ಯಾವುದೇ ರೀತಿ ಆಗಲಿ ಪರ್ಫೆಕ್ಟಾಗಿ ರಿಸಲ್ಟ್ ಬರದೇ ಇರೋ ಕಾರಣದಿಂದ ಹೇಳ್ಬೇಕಂದ್ರೆ ಭಾಳಷ್ಟು ಮಂದಿ ಹೇಳ್ಬೇಕಂದ್ರೆ ಈ ವಿಚಾರದಾಗ ಹೇಳ್ಬೇಕಾದ್ರೆ ಫೇಲ್ ಆಗತ್ತಾರ. ಸೊ ಹಂಗಾಗಿ ದಯವಿಟ್ಟು ಹೇಳ್ಬೇಕಂದ್ರೆ ಇದೊಂದು ಪ್ರಯೋಗ ಮಾಡಿರಿ ಅಂತ ನಾವು ಎಲ್ಲರ ಹತ್ರ ಕೇಳ್ಕೊತೀನಿ. Thank you.